ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿಂದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಕೊಕಟ್ನೂರು ಗ್ರಾಮದಲ್ಲಿ ಬಂದಿದ್ದೇನೆ. ಈ ಗ್ರಾಮದಲ್ಲಿ ಏನಪ್ಪ ವಿಶೇಷತೆ, ಈ ಗ್ರಾಮದಲ್ಲಿ ಯಾವ ದೇವರಪ್ಪ ವಿಶೇಷ ಅಂದರೆ, ಈ ಗ್ರಾಮದಲ್ಲಿ ಕೊಕಟ್ನೂರು ಗ್ರಾಮದಲ್ಲಿ ಶ್ರೀ ರೇಣುಕಾದೇವಿ, ಇವಾಗ ಸವದತ್ತಿಯಲ್ಲಿ ಹೇಗೆ ಶ್ರೀ ರೇಣುಕಾದೇವಿ ಇದ್ದಾಳೋ ಆ ಥರನೇ ಈ ಗ್ರಾಮದಲ್ಲಿ ಕೂಡ ಕೊಕಟ್ನೂರು ಗ್ರಾಮದಲ್ಲಿ ಶ್ರೀ ರೇಣುಕಾದೇವಿ ನೆಲೆಸಿದ್ದಾಳೆ. ಶ್ರೀ ರೇಣುಕಾದೇವಿಯು ಸವದತ್ತಿಯಲ್ಲಿ ಹೇಗೆ ನೆಲೆಸಿದ್ದಾಳೆಯೋ, ಆ ಹೇಗೆ ಆ ದೇವಿಯ ಕಥೆ ಇದೆಯೋ ಅದೇ ಥರ ಸೇಮ್ ಈ ದೇವಿಗೂ ಕೂಡ ಸೇಮ್ ಕಥೆ ಇದೆ. ಅದೇ ದೇವಿ ಈ ದೇವಸ್ಥಾನದಲ್ಲಿ ನೆಲೆಸಿದ್ದಾಳೆ. ಸವದತ್ತಿಯ ಶ್ರೀ ರೇಣುಕಾದೇವಿಯಗೆ ನಾವು ನೈವೇದ್ಯವಾಗಿ ಹೋಳಿಗೆ, ಕಾಯಿಪಲ್ಯ ಹಾಗೂ ಬದ್ನಿಕಾಯಿ ಪಲ್ಯ ಈ ಥರ ಹಲವಾರು ನೈವೇದ್ಯಗಳನ್ನು ನಾವು ಕೊಡ್ತೇವೆ. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂತಂದರೆ, ಮೊದಲಿಗೆ ಬೆಳಗ್ಗೆ ಹೋಳಿಗೆ, ಕಾಯಿಪಲ್ಯ, ಅನ್ನ ಸಾರು ಈ ಥರ ನೈವೇದ್ಯ ಕೊಡ್ತಾರೆ. ಅದು ಕೊಟ್ಟ ತಕ್ಷಣ ಈ ದೇವಸ್ಥಾನಕ್ಕೆ ಕುರಿದ ಖಂಡ ಅಂದರೆ ಮಾಂಸನ ಈ ದೇವಸ್ಥಾನಕ್ಕೆ ನೈವೇದ್ಯ ಅಂತ ಕೊಡ್ತಾರೆ. ಏನೋ ಈ ದೇವದ ದೇವರ ಒಂದು ವಿಶೇಷತೆ. ಈ ದೇವಸ್ಥಾನದಲ್ಲಿ ತುಂಬ ಸ್ವಚ್ಛ ಮನಸ್ಸಿನಿಂದ ಭಕ್ತಿಯಿಂದ ಬೇಡಿಕೊಂಡರೆ ಎಲ್ಲ ನಮ್ಮ ಜೀವನದಲ್ಲಿ ಆಗಿ ಹೋಗುತ್ತಿರುವ ಕಷ್ಟಗಳನ್ನು ಈ ದೇವರ ಗುಡಿಯಲ್ಲಿ ಬಂದು ಬೇಡಿಕೊಂಡರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಹಾಗೆಯೇ ಈ ದೇವಸ್ಥಾನ ಹೇಗೆಪ್ಪ, ಈ ದೇವಸ್ಥಾನದಲ್ಲಿ ಎಲ್ಲಿ ನಾವು ಬರಬೇಕು, ಹೇಗೆ ಬರಬೇಕು ಅಂತಂದರೆ, ಇವಾಗ ಅಥಣಿಯಿಂದ ಡೈರೆಕ್ಟ್ ಕೊಕಟ್ನೂರು ಬಸ್ ಸಿಕ್ಕೇ ಸಿಗುತ್ತೆ. ಇವಾಗ ಬೆಳಗಾವಿಯಿಂದ ಬರೋರಿರ್ತಾರೆ, ಗೋಕಾಕದಿಂದ ಬರೋರಿರ್ತಾರೆ. ಬೆಳಗಾವಿಯಿಂದ ಬರೋರು ಹೆಂಗೆ ಬರೋದು? ಇವಾಗ ಬೆಳಗಾವಿಯಿಂದ ಡೈರೆಕ್ಟ್ ರಾಯಬಾಗ್ ಬರೋದು, ಇಲ್ಲಾಂದರೆ ಹಾರೂಗೇರಿ ವಾಯ ಅಥಣಿ ಬಂದರೆ ಭೀ ನಡೀತದೆ. ಅಥಣಿಗೆ ಬಂದು ಅಲ್ಲಿಂದ ನೀವು ಡೈರೆಕ್ಟ್ ಕೊಕಟ್ನೂರು ಬಂದು ಈ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋದರೆ ಭೀ ಬರ್ತದೆ. ತಿಂಗಳಲ್ಲಿ ಐದು ವಾರ ಆಗಲಿ, ಇಲ್ಲ ಐದು ಅಮಾವಾಸ್ಯೆ ಆಗಲಿ, ಇಲ್ಲ ಐದು ಹುಣ್ಣಿಮೆ ಆಗಲಿ, ಈ ದೇವರಿಗೆ ಭಕ್ತಿಯಿಂದ ಬೇಡಿಕೊಂಡರೆ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಮಾಡುತ್ತಾಳೆ ಅಂತ ಈ ದೇವಿಗೆ ಎಲ್ಲರೂ ಹೇಳ್ತಾರೆ. ಈ ದೇವಿಯ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಈ ಎಲ್ಲೂ ಏಳು ಗುಡ್ಡದ ತಾಯಿ ಯಲ್ಲಮ್ಮ ತಾಯಿ ಇದ್ದಾಳಲ್ಲ, ಆ ತಾಯಿ ಒಂದು ಸ್ವಲ್ಪ ಶಾಂತವಾಗಿದ್ದಾಳೆ. ನಾವು ಏನೋ ಅಡೆ ತಪ್ಪುಗಳು ಆಗಿದ್ದರೆ ಆ ತಾಯಿ ಕ್ಷಮಿಸ್ತಾಳೆ. ಆದರೆ ಈ ತಾಯಿ ಸ್ವಲ್ಪ ಹಾಗಿಲ್ಲ. ಈ ದೇವಿ ಸ್ವಲ್ಪ ಕೋಪದಲ್ಲಿದ್ದಾಳೆ. ನಾವು ಈ ದೇವರ ಗುಡಿಗೆ ಬರಬೇಕಾದ್ರೆ ತಪ್ಪು ಮಾಡಲೇಬಾರದು.
कराल काल कुल घालक राम.
ನಾನು ಲೋಕಲ್ನಲ್ಲಿರೋ ಎಲ್ಲ ದೇವಸ್ಥಾನಗಳನ್ನು ನಿಮಗೆ ತೋರಿಸೋ ಮುಖಾಂತರ ನಾನು ನಿಮಗೆ ಒಂದೊಂದು ಒಂದೊಂದು ದೇವಸ್ಥಾನಗಳನ್ನು ನಿಮಗೆ ತೋರಿಸ್ತಾ ಬರ್ತೀನಿ. ಇನ್ನೂ ತನಕ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.